ನಮಸ್ತೆ ಸ್ನೇಹಿತರೆ, welcome to Siri coaching classes. So ಸ್ನೇಹಿತರೆ, ಇವತ್ತು ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯನ್ನು ಬರೀತಿರಲ್ಲ, ಆ ಒಂದು ಪರೀಕ್ಷೆಯಲ್ಲಿ ನಿಮ್ಮ ಮಕ್ಕಳು ಆದರ್ಶ ಶಾಲೆಗೆ ಆಯ್ಕೆ ಆಗ್ಬೇಕಂದ್ರೆ ಎಷ್ಟು ಅಂಕಗಳನ್ನ ತೆಗೆದುಕೊಳ್ಬೇಕು ಅನ್ನುವಂತ ವಿಷಯದ ಮೇಲೆ ಇವತ್ತು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಯಾರು ನಮ್ಮ ಚಾನೆಲ್ನ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ವಿಡಿಯೋಸ್ನ, ಅಂತವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬೆಲ್ ಐಕಾನ್ ಕ್ಲಿಕ್ ಮಾಡುವ ಮುಖಾಂತರ ನಿಮ್ಮ ಒಂದು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡುವಂತ ಅಪ್ಡೇಟೆಡ್ ಎಲ್ಲಾ ವಿಡಿಯೋಸು ನಿಮ್ಮ ನೋಟಿಫಿಕೇಶನ್ ಮುಖಾಂತರ ನೀವು ಪಡೆದುಕೊಳ್ಬೋದು. ಓಕೆ, ಸೊ ಅದೇ ರೀತಿಯಾಗಿ ಈ ಒಂದು ಸಿರಿ ಕೋಚಿಂಗ್ ಕ್ಲಾಸಸ್ ಕಡೆಯಿಂದ ನಾವು ಸಂಜೆ ಕ್ಲಾಸಸ್ನ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಆಲ್ರೆಡಿ ಜೂನ್ ಇಂದ ಪ್ರಾರಂಭ ಆಗಿದೆ. ಸೊ ಕೊಪ್ಪಳ ಲೋಕಲ್ ನಲ್ಲಿರುವಂತಹ ಮಕ್ಕಳು ಯಾರಾದ್ರೂ ಆಸಕ್ತಿ ಇದ್ರೆ ಸೊ ಅಂತವರು ನಮ್ಮ ಒಂದು ಸಿರಿ ಕೋಚಿಂಗ್ ಕ್ಲಾಸಸ್ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ನಂಬರ್ ಹಾಕಿರ್ತೇವೆ. ಸೊ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ನಿಮಗೆ ಸಂಜೆ ಸಮಯದಲ್ಲಿ ತರಬೇತಿ ತಗೊಳ್ಬೋದು. ಅಂದ್ರೆ ಐದನೇ ತರಗತಿ ಮತ್ತು ನಾಲ್ಕನೇ ತರಗತಿಯಲ್ಲಿ ಓದ್ತಕ್ಕಂತ ಮಕ್ಕಳು ಯಾರಾದ್ರೂ ಇದ್ದಲ್ಲಿ. ಓಕೆ, ಸೊ ಇದಿಷ್ಟು. ಅದೇ ರೀತಿಯಾಗಿ ಒಂದು ಆದರ್ಶ ಶಾಲೆ ಎಕ್ಸಾಮ್ ಹೇಗಿರುತ್ತೆ ಅದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕು ಮೊದಲು. ಓಕೆ, ಅದಾದ್ಮೇಲೆ ಎಷ್ಟು ಅಂಕಗಳನ್ನ ತೆಗೆದುಕೊಳ್ಬೇಕು ಅನ್ನುವಂತ ವಿಚಾರ ನೋಡೋಣ. ಓಕೆ, ಸೊ ಮೊದಲನೇದಾಗಿ ನೀವು ನೋಡ್ಬೇಕಾದ್ರೆ ಸ್ನೇಹಿತರೆ, ಈ ಒಂದು ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಏನಿದೆ ಎರಡ್ ಸಾವಿರದ ಇಪ್ಪತ್ತೈದು, ಇದರಲ್ಲಿ ಒಟ್ಟು ಪ್ರಶ್ನೆಗಳು ನೂರು ಪ್ರಶ್ನೆಗಳು ಬಂದಿರುತ್ತೆ. ಪ್ರತಿಯೊಂದು ಪ್ರಶ್ನೆಗೆ ಒಂದೊಂದು ಅಂಕ, ಅಂದ್ರೆ ಅದು ಕೂಡ ನೂರು ಅಂಕಗಳಿಗೆ ಈ ಒಂದು ಪರೀಕ್ಷೆ ಬರೀತಾರೆ. ಓಕೆ, ಇದರ ಒಂದು ಸೆಲೆಕ್ಷನ್ ಪ್ರೋಸೆಸ್ ಯಾವಾಗ ಅಪ್ಲಿಕೇಶನ್ ಕರೀತಾರೆ ಅನ್ನೋದು ಕೂಡ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನ ರೆಫರ್ ಮಾಡ್ಬೋದು ಸ್ನೇಹಿತರೆ. ಅದೇ ರೀತಿಯಾಗಿ ಆ, ನಿಮಗೆ ಏನನ್ನ ಓದ್ಬೇಕು ಅನ್ನುವಂತ ಒಂದು ಸಿಲೆಬಸ್ ಕಾಪಿ ಸಿಲೆಬಸ್ ಕಾಪಿ ಕೂಡ ನಾನು ಮಾಡಿದ್ದೀನಿ. ಈ ನೀವು ಆದರ್ಶಗಿರ್ಬೋದು, ನವೋ ಮತ್ತೆ ನವೋದಯಕ್ಕೆ ಸಂಬಂಧಪಟ್ಟಂತೆ, ಆ ಮೊರಾರ್ಜಿಗೆ ಸಂಬಂಧಪಟ್ಟಂತೆ, ಸೈನಿಕ ಶಾಲೆಗೆ ಸಂಬಂಧಪಟ್ಟಂತೆ ಸಿಲೆಬಸ್ ಕಾಪಿ ಕೂಡ ನಾನು ಹಾಕಿದ್ದೀನಿ. ಸೊ ಅದನ್ನ ನೀವು ನೋಡ್ಬೋದು ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ ನಲ್ಲಿ. ಸೊ ಅದೇ ರೀತಿಯಾಗಿ ಆದರ್ಶ ಪರೀಕ್ಷೆ ಏನಿದೆ ಅದು ಎರಡು ಗಂಟೆಗಳ ಕಾಲ ನಿಮ್ಮ ಮಕ್ಕಳು ಎಕ್ಸಾಮ್ ಬರೀತಾರೆ. ಸಮಯ ಬಂದು ಎರಡು ಗಂಟೆ ಇರುತ್ತೆ, ಅಂದ್ರೆ ಒಂದು ನಿಮಿಷ ಒನ್ ಒನ್ನೂರ ಇಪ್ಪತ್ತು ನಿಮಿಷ ಈ ಒಂದು ಎಕ್ಸಾಮಿನೇಷನ್ ಟೈಮಿಂಗ್. ಹಾಗಾದ್ರೆ ಏನನ್ನು ಕೇಳ್ತಾರೆ? ಸೊ ಕನ್ನಡ ಭಾಷೆ ಮೇಲೆ ಹದಿನಾರು ಅಂಕೆಗಳು ಇರುತ್ತೆ, ಅಂದ್ರೆ ಕನ್ನಡ ಇಂಗ್ಲಿಷ್ ಎರಡು ಗ್ರಾಮರ್ ಇರುತ್ತೆ ಸ್ನೇಹಿತರೆ. ಗ್ರಾಮರೇ ಓದಿಸ್ಬೇಕು ನಿಮ್ಮ ಮಕ್ಕಳಿಗೆ, ಅದಕ್ಕೆ ಏನೇನು ಓದಿಸ್ಬೇಕಂತ ಕೂಡ ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ, ಲಾಸ್ಟ್ ವಿಡಿಯೋದಲ್ಲಿ ಅದನ್ನ ರೆಫರ್ ಮಾಡಿ. ಸೊ ಕನ್ನಡ ಭಾಷೆ ಮೇಲೆ ಹದಿನಾರು ಅಂಕಗಳು, ಹದಿನಾರು ಪ್ರಶ್ನೆಗಳು. ಇಂಗ್ಲಿಷ್ ಭಾಷೆ ಮೇಲೆ ಕೂಡ ಹದಿನಾರು ಅಂಕಗಳು, ಹದಿನಾರು ಪ್ರಶ್ನೆ. ಗಣಿತದ ಮೇಲೆ ಹದಿನಾರು ಪ್ರಶ್ನೆಗಳು, ಹದಿನಾರು ಅಂಕ. ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಹದಿನಾರು ಪ್ರಶ್ನೆಗಳಿರುತ್ತೆ, ಅದೇ ರೀತಿಯಾಗಿ ಹದಿನಾರು ಅಂಕಗಳಿರುತ್ತೆ. ಸೊ ಸೋಷಿಯಲ್ ಸೈನ್ಸ್ ಸಮಾಜ ವಿಜ್ಞಾನದ ಮೇಲೆ ನಿಮಗೆ ಹದಿನಾರು ಪ್ರಶ್ನೆಗಳು ಬರುತ್ತೆ, ಅದೇ ರೀತಿಯಾಗಿ ಹದಿನಾರು ಅಂಕಗಳು. ಸೊ ಹಿಂದಿ ಒಂದು ಬಿಟ್ಟು ಮಿಕ್ಕಿದ ಎಲ್ಲಾ ಸಬ್ಜೆಕ್ಟ್ ಮೇಲೆ ಹದಿನಾರು ಅಂಕಗಳಿಗೆ ನಿಮ್ಮ ಒಂದು ಟೆಕ್ಸ್ಟ್ ಬುಕ್ ರೆಫರ್ ಮಾಡಿ. ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಬರುವಂತಹ ಗ್ರಾಮರ್ ಮತ್ತೆ ರೆಫರೆನ್ಸ್ ತಗೊಂಡ್ರೆ ಸಾಕಾಗತ್ತೆ ನಿಮಗೆ. ಅದೇ ರೀತಿಯಾಗಿ ಸಾಮಾನ್ಯ ಜ್ಞಾನ ಜಿ ಕೆ ಬಗ್ಗೆ ಕೇಳ್ತಾರೆ ಸ್ನೇಹಿತರೆ, ಹತ್ತು ಅಂಕಗಳ ಬಗ್ಗೆ ಪ್ರಶ್ನೆಗಳು, ಅದು ಕೂಡ ಹತ್ತು ಅಂಕ ಕೇಳ್ತಾರೆ. ಬುದ್ಧಿ ಸಾಮರ್ಥ್ಯ ಅಂದ್ರೆ ಚಿತ್ರಗಳು ಮತ್ತೆ ಮೆಂಟಲ್ ಎಬಿಲಿಟಿ ಅಂತ ಹೇಳ್ತಾರಲ್ವಾ, ಸೊ ಆ ತರ ಪ್ರಶ್ನೆಗಳನ್ನ ಬುದ್ಧಿ ಸಾಮರ್ಥ್ಯದ ಮೇಲೆ ಕೇಳ್ತಾರೆ. ಅದರಲ್ಲಿ ಕೂಡ ಏನೇನ್ ಕೇಳ್ತಾರೆ ಅಂತ ಕೂಡ ನಾನು ವಿಡಿಯೋದಲ್ಲಿ ಹೇಳಿದೀನಿ ಸ್ನೇಹಿತರೆ, ಅದನ್ನ ನೀವು ರೆಫರ್ ಮಾಡ್ಕೊಂಡ್ರೆ ಬಹಳಷ್ಟು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಓಕೆ, ಸೊ ಇದಿಷ್ಟು. ಜೊತೆಗೆ ನಮ್ಮ ಒಂದು ಸಿರಿ ಕೋಚಿಂಗ್ ಕ್ಲಾಸಸ್ ಅಲ್ಲಿ ನಾವು ಪ್ರತಿಯೊಂದ್ರ ಬಗ್ಗೆನೂ ಹೇಳ್ತಾ ಇದ್ದೀವಿ. ಓಕೆ, ನವೋದಯ, ಸೈನಿಕ, ಆದರ್ಶ, ಮೊರಾರ್ಜಿ ಶಾಲೆಗೆ ಸಂಬಂಧಪಟ್ಟಂತೆ ನಮ್ಮ ಕೋಚಿಂಗ್ ಕ್ಲಾಸಸ್ ನಡೀತಾ ಇರುತ್ತೆ ಸಂಜೆ ಸಮಯದಲ್ಲಿ. ಕೊಪ್ಪಳದಲ್ಲಿ ಇರುವಂತಹ ಯಾರಾದ್ರೂ ಇದ್ರೆ, ಸೊ ಆಸಕ್ತಿ ಇದ್ರೆ ನಿಮ್ಮ ಮಕ್ಕಳನ್ನ ಈ ಒಂದು ಎಕ್ಸಾಮಿನೇಷನ್ಸ್ ನ ಬರಿಬೇಕು ಅನ್ನೋದಿದ್ರೆ, ಸೊ ದಯವಿಟ್ಟು ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸಂಜೆ ಸಮಯದಲ್ಲಿರುತ್ತೆ, ನಿಮ್ಮ ಮಕ್ಕಳು ಶಾಲೆಗೆ ಹೋಗ್ಬಿಟ್ಟು ನಂತರದಲ್ಲಿ ಬಂದು ನಮ್ಮಲ್ಲಿ ಕೋಚಿಂಗ್ ತೆಗೆದುಕೊಳ್ಬೋದು. ಓಕೆ, ಸೊ ಡೈರೆಕ್ಟ್ ಆಗಿ ನಾವು ನೋಡೋಣ ಹಾಗಾದ್ರೆ ನಮ್ಮ ಮಕ್ಕಳು ಎಷ್ಟು ಅಂಕಗಳನ್ನ ತೆಗೆದುಕೊಂಡ್ರೆ ಈ ಒಂದು ಆದರ್ಶ ಶಾಲೆಗೆ ಸೆಲೆಕ್ಷನ್ ಆಗ್ತಾರೆ. ಓಕೆ, ಸೊ ಸ್ನೇಹಿತರೆ, ನೀವು ಎಸ್ ಟಿಗೆ ಸಂಬಂಧಪಟ್ಟಂದ್ರೆ ನಿಮ್ಮ ಮಗು ಗಂಡು ಮಗು ಆಗಿದ್ರೆ ಐವತ್ತೈದರಿಂದ ಅರವತ್ತು ಅಂಕಗಳನ್ನ ತೆಗೆದುಕೊಳ್ಬೇಕು. ಹೆಣ್ಣು ಮಗು ಆದ್ರೆ ಐವತ್ತೈದರಿಂದ ಐವತ್ತೆಂಟು ಅಂಕದವರೆಗೆ. ಸೊ ಇದಕ್ಕಿಂತ ಕಡಿಮೆ ಆಗಿರುವಂತಹ ಕೇಸಸ್ ಇದಾವೆ. ಯಾಕಂದ್ರೆ ಅಲ್ಲಿ ಸೀಟುಗಳು ಫಿಲ್ಫಿಲ್ ಆಗಿಲ್ಲ ಅಂದ್ರೆ ಲಾಸ್ಟ್ ಇಯರ್ ನಮ್ಮ ಒಂದು ಇದರಿಂದನೂ ಕೂಡ ಎರಡು ಒಂದು ಒಂದು ಮಗು forty two forty three marks ತಗೊಂಡಿರುವಂತ S T ಮಗು ಕೂಡ ಸೆಲೆಕ್ಷನ್ ಆಗಿದೆ, ಎಸ್ ಸಿ ಮಗು ಕೂಡ ಒಂದು ಸೆಲೆಕ್ಟ್ ಆಗಿದೆ. ಸೊ ಹಾಗಾಗಿ ಆಲ್ಮೋಸ್ಟ್ ಕಡಿಮೆ ಕೂಡ ಇರುತ್ತೆ. ಯಾಕಂದ್ರೆ ಸೀಟು ಆ ಒಂದು ರಿಸರ್ವೇಶನ್ಗೆ ಎಷ್ಟು ಸೀಟುಗಳು ಮೀಸಿ ಮೀಸಲಿಟ್ಟಿರ್ತಾರೆ ಅಷ್ಟು ಸೀಟುಗಳು ಅವ್ರಿಗೆ ಕೊಡ್ಲೇಬೇಕು. ಆವಾಗ ಈ ಒಂದು ಕ್ಯಾಟಗರಿ ಕಡಿಮೆ ಬರುತ್ತೆ. ಸ್ನೇಹಿತರೆ, ಇನ್ನೊಂದು ಅರ್ಥ ಮಾಡ್ಕೊಳ್ಳಿ, ಇದು ಇಂಗ್ಲಿಷ್ ಮೀಡಿಯಂ ಆಗಿರೋದ್ರಿಂದ ವಸತಿ ಇರಲ್ಲ. ಓಕೆ, ಹಾಗಾಗಿ ಎಷ್ಟೋ ಜನ ಏನ್ ಮಾಡ್ತಾರೆ, ಮೊರಾರ್ಜಿಗೆ ಟ್ರೈ ಮಾಡ್ತಾರೆ. ಆದರ್ಶ ಶಾಲೆಗೆ ಮಕ್ಕಳು ಜಾಯಿನ್ ಆಗೋದು ಬಹಳಷ್ಟು ಕಡಿಮೆ. ನಿಮ್ಮ ಮಕ್ಕಳು ಇಂಗ್ಲಿಷ್ ಮೀಡಿಯಂನಲ್ಲಿ ಓದ್ಬೇಕು ಅಂದ್ರೆ ಆದರ್ಶ ವಿದ್ಯಾಲಯಗಳು ನಿಮ್ಮ ಊರಿಗೆ ಸಮೀಪವಾಗಿದ್ರೆ ದಯವಿಟ್ಟು ಆದರ್ಶ ಎಕ್ಸಾಮಿನೇಷನ್ಸ್ ಬರ್ಸಿ. ಬಹಳಷ್ಟು ಕಾಂಪಿಟೇಷನ್ ಬಹಳಷ್ಟು ಕಡಿಮೆ ಇರುತ್ತೆ, ಎಷ್ಟೋ ಮಕ್ಕಳು ಸೆಲೆಕ್ಟ್ ಆಗ್ತಾರೆ. ಬಟ್ ಚೆನ್ನಾಗಿ ಪ್ರಿಪರೇಷನ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಟ್ ಆಗ್ತಾರೆ. ಓಕೆ, ಮತ್ತೆ ಅದೇ ರೀತಿಯಾಗಿ ಎಸ್ ಸಿಗೆ ಸಂಬಂಧಪಡುವಂತಹ ಮಕ್ಕಳಿದ್ರೆ ಗಂಡು ಮಕ್ಕಳಾದ್ರೆ ಅರವತ್ತರಿಂದ ಅರವತ್ತೈದು, ಹೆಣ್ಣು ಮಕ್ಕಳಾದ್ರೆ ಐವತ್ತೆಂಟರಿಂದ ಅರವತ್ತೈದು. ಸೊ ಇದಕ್ಕಿಂತನೂ ಒಂದು ನಾಲ್ಕು ಮೂರು ಮಾರ್ಕ್ಸ್ಗಳು ವೇರಿಯೇಷನ್ ಆಗುತ್ತೆ. ಓಕೆ, ಟೂ ಬಿ ಕ್ಯಾಟಗರಿಗೆ ಸಂಬಂಧಪಡ್ತಿದ್ರೆ ಮಕ್ಕಳು ಅರವತ್ತೆಂಟರಿಂದ ಎಪ್ಪತ್ತೆರಡು ಸೊ ನಡೆಯುತ್ತೆ. ಅರವತ್ತರಿಂದ ಹೆಣ್ಣು ಮಕ್ಕಳಾದ್ರೆ ಅರವತ್ತರಿಂದ ಅರವತ್ತೈದು ಅಂಕಗಳು. ತ್ರೀ ಎ ಕ್ಯಾಟಗರಿ ಬರುವಂತಹ ಮಕ್ಕಳಿದ್ರೆ ಅರವತ್ತೆಂಟರಿಂದ ಎಪ್ಪತ್ತು.
ಮತ್ತೆ ಹೆಣ್ಣು ಮಕ್ಕಳಾದ್ರೆ ಅರವತ್ತೈದರಿಂದ ಎಪ್ಪತ್ತು ಅಂಕಗಳು. ತ್ರೀ ಬಿ ಕ್ಯಾಟಗರಿಗೆ ಸಂಬಂಧಪಡೋದಾದ್ರೆ ಗಂಡು ಮಕ್ಕಳು ಬಂದು ಅರವತ್ತೈದರಿಂದ ಎಪ್ಪತ್ತು ಅಂಕಗಳು, ಹೆಣ್ಣು ಮಕ್ ಹೆಣ್ಣು ಮಕ್ಕಳಾದ್ರೆ ಅರವತ್ತರಿಂದ ಅರವತ್ತೈದು ಅಂಕಗಳು. ಸೊ ನಮಗೆ ಟೂ ಎ ಕ್ಯಾಟಗರಿಗೆ ಸಂಬಂಧಪಡೋರಿದ್ರೆ ಗಂಡು ಮಕ್ಕಳು ಎಪ್ಪತ್ತರಿಂದ ಎಪ್ಪತ್ತೈದು ಅಂಕಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಓಕೆ, ಸೊ ಲಾಸ್ಟ್ ಮೊನ್ನೆ ನಮ್ಮ ಕೊಪ್ಪಳದ್ದು ಟೂ ಎ ಕ್ಯಾಟಗರಿಗೆ ಲೇಡೀಸ್ ಕೋಟಾ ಬಂದು ಸಿಕ್ಸ್ಟಿ ಫೈವ್ ಪ್ಲಸ್ ಇತ್ತು. ಓಕೆ, ಸೊ ಬರುವಂತಹ ಮಕ್ಕಳು ಸೆಲೆಕ್ಟ್ ಆಗ್ತಾರೆ. ಓಕೆ, ಸೊ ಇದು ಕೂಡ ಸೇಮ್ ಎಪ್ಪತ್ತರಿಂದ ಎಪ್ಪತ್ತೈದು ಅಂಕ ಗಂಡು ಮಕ್ಕಳಿಗಿರುತ್ತೆ, ಹೆಣ್ಣು ಮಕ್ಕಳಿಗೆ ಅರವತ್ತೈದರಿಂದ ಎಪ್ಪತ್ತು ಅಂಕಗಳಿದ್ರೆ ಆಗತ್ತೆ. ನಾನು ಹೇಳ್ತಾ ಇರೋದು ಫಸ್ಟ್ ಲಿಸ್ಟ್ ಅಲ್ಲಿ ಕೂಡ ಆಗ್ಬೋದು ಮಕ್ಕಳು, ಸೆಕೆಂಡ್ ಲಿಸ್ಟ್ ಅಲ್ಲಿ, ಥರ್ಡ್ ಲಿಸ್ಟ್, ಫೋರ್ತ್ ಲಿಸ್ಟ್ ವರ್ಗೂ ಕೂಡ ಬಿಡ್ತಾರೆ. ಸೊ ಆಗುತ್ತೆ, ಮಗು ವೆಯ್ಟ್ ಮಾಡ್ಬೇಕಾಗತ್ತೆ. ನಿಮ್ಮ ಅಂಕಗಳು ಎಷ್ಟು ಬಂದಿದೆ ಆಧಾರದ ಮೇಲೆ ನೋಡ್ಕೊಂಡ್ರೆ ಈ ಒಂದು ಕ್ಯಾಟಗರಿಗೆ ಸಂಬಂಧಪಟ್ಟಂತೆ ನಿಮ್ಮ ಮಕ್ಕಳು ಏನಾದ್ರು ಮಾರ್ಕ್ಸ್ ತಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಟ್ ಆಗ್ತಾರೆ. ಸೊ ಸ್ವಲ್ಪ ವೆಯ್ಟ್ ಮಾಡ್ಬೇಕಾಗತ್ತೆ. ಸೊ ಜನರಲ್ ಮೆರಿಟ್ ಅವರಿದ್ರೆ ಸೊ ನೀವು ಒಂದು ಎಪ್ಪತ್ತೈದರಿಂದ ಎಂಬತ್ತು ಅಂಕದ ಮೇಲೆ ಮಿನಿಮಮ್ ಗಂಡು ಮಕ್ಕಳು ತಗೊಳ್ಬೇಕಾಗತ್ತಪ್ಪ. ಅದೇ ರೀತಿ ಹೆಣ್ಣು ಮಕ್ಕಳಾದ್ರೆ ಎಪ್ಪತ್ತರಿಂದ ಎಪ್ಪತ್ತೈದು ಅಥವಾ ಎಂಬತ್ತು ಅಂಕಗಳನ್ನು ತೆಗೆದುಕೊಂಡ್ರೆ ಫಸ್ಟ್ ಲೀಸ್ಟ್ ಅಲ್ಲೇ ನಿಮ್ಮ ಮಕ್ಕಳು ಸೆಲೆಕ್ಟ್ ಆಗುವಂತ ಸಾಧ್ಯತೆ ಇದೆ. ಸೊ ಇದಿಷ್ಟು ಈ ಒಂದು ವಿಷಯ. ಸೊ ಈ ಅಂಕಗಳನ್ನ ನೋಟ್ ಮಾಡ್ಕೊಳ್ಳಿ, ನಿಮಗೆ ಸಂಬಂಧಪಟ್ಟಂತ ಕ್ಯಾಟಗರಿ ಮೇಲೆ ಗಂಡು ಮತ್ತೆ ಹೆಣ್ಣು ಮಕ್ಕಳಿಗೆ ಯಾವ್ದ್ಯಾವ್ದು ಇದೆ, ಸೊ ಅದನ್ನ ನೋಟ್ ಮಾಡ್ಕೊಳ್ಳಿ. ಇದ್ ಈ ತರ ತಗೊಂಡ್ರೆ ನೈಂಟಿ ನೈನ್ ಪರ್ಸೆಂಟ್ ಮಕ್ಕಳು ಸೆಲೆಕ್ಟ್ ಆಗೇ ಆಗ್ತಾರೆ ಇಷ್ಟು ಅಂಕಗಳಿದ್ರೆ. ಸೊ ಇದಕ್ಕಿಂತ ಕ್ಯಾಟಗರಿ ಇನ್ನೂ ಕಟ್ ಆಫ್ ಕಡಿಮೆ ಬೀಳುತ್ತೆ ಒಂದೊಂದು ವರ್ಷ, ಹೇಳಿಕ್ಕಾಗಲ್ಲ. ಮತ್ತೆ ಶಾಲೆಯಿಂದ ಶಾಲೆಗೆ ಬಹಳಷ್ಟು ಡಿಫರೆನ್ಸ್ ಬರುತ್ತೆ ಸ್ನೇಹಿತರೆ. ಈ ನಮ್ ಕೊಪ್ಪಳದಲ್ಲಿ ಟೂ ಎ ಕ್ಯಾಟಗರಿದು ಸಿಕ್ಸ್ಟಿ ಫೋರ್ ಸಿಕ್ಸ್ಟಿ ಫೈವ್ ಆದ್ರೂ ಕೂಡ ಮಗುವಿಗೆ ಸೀಟ್ ಸಿಕ್ಕಿಲ್ಲ. ಅದೇ ರೀತಿ ಜನರಲ್ ಮೆರಿಟ್ ಗಂಗಾವತಿ, ನಮಗೆ ನಮ್ಮ ಜಿಲ್ಲೆ ಸಂಬಂಧಪಟ್ಟಂತ ಇನ್ನೊಂದು ತಾಲೂಕಿದೆ, ಅದ್ರಲ್ಲಿ ನೀವು ನೋಡೋದಾದ್ರೆ ಜನರಲ್ ಮೆರಿಟ್ ನವ್ರದೇ ಫಾರ್ಟಿ ಸೆವೆನ್ ಫಿಫ್ಟಿ ಮಾರ್ಕ್ಸ್ ಬಂದು ಕಟ್ ಆಫ್ ನಿಂತಿದೆ. ಅಂದ್ರೆ ಮಕ್ಕಳಲ್ಲಿ ಹೋಗ್ತಾ ಇಲ್ಲ, ಜಾಯಿನ್ ಆಗ್ತಾ ಇಲ್ಲ ಯಾರು ಆ ಒಂದು ಶಾಲೆಗೆ, ಆ ಒಂದು ಪರ್ಟಿಕ್ಯುಲರ್ ತಾಲೂಕಿನಲ್ಲಿ ತೆಗೆದಿರುವಂತ ಎಲ್ಲಾ ಮಕ್ಕಳು ಕೂಡ ಫಿಫ್ಟಿ ಬಿಲೋ ಸಿಕ್ಸ್ಟಿ ಬಿಲೋನೆ ತೆಗೆದಿದ್ದಾರೆ. ಸೊ ಹಂಗೆ ಶಾಲೆಯಿಂದ ಶಾಲೆಗೆ ಬಹಳಷ್ಟು ವೇರಿಯೇಷನ್ ಇರುತ್ತೆ. ನಿಮ್ಮ ತಾಲೂಕಿಗೆ ಎಷ್ಟು ಇರುತ್ತೆ ನೋಡ್ಕೊಳ್ಳಿ, ಒಂದ್ಸರಿ ಆದರ್ಶ ವಿದ್ಯಾಲಯಕ್ಕೆ ಭೇಟಿಯಾಗಿ. ಸೊ ಇನ್ನಷ್ಟು ಕ್ಲಾರಿಟಿ ಸಿಗುತ್ತೆ. ನಾನು ಇದೆಲ್ಲ ನೋಡ್ಬಿಟ್ಟು ಆಲ್ಮೋಸ್ಟ್ ಓವರ್ ಆಲ್ ನಾನು ಮಾಡಿರುವಂತದ್ದು ಒಂದು ಶಾಲೆಯ ಇದಕ್ಕೆ ಒಂದು ಆವರೇಜ್ ತೆಗೆದ್ರೆ ಇಷ್ಟು ತೆಗೆದುಕೊಂಡ್ರೆ ಯಾವುದೇ ಶಾಲೆ ಆಗ್ಲಿ ನಿಮ್ಮ ಮಕ್ಕಳು ಸೆಲೆಕ್ಟ್ ಆಗ್ತಾರೆ. ಬಟ್ ಈಗ ನಾನು ಹೇಳಿದ್ನಲ್ವಾ, ಕಡಿಮೆ ಡ್ರಾಪ್ ಆಗುತ್ತೆ ಒಂದೊಂದ್ಸರಿ ಕಟ್ ಆಫ್ ಅಂತ ಹೇಳಿದ್ನಲ್ವಾ, ಅಂತ ಶಾಲೆಗಳು ಎಲ್ಲಾದ್ರೂ ತಾಲೂಕಿಗೆ ಡಿಸ್ಟ್ರಿಕ್ಕಿಗೆ ಒಂದು ಅಥವಾ ಒಂದು ಶಾಲೆಗಳು ಇರುತ್ತೆ. ಆ ತರ ಬಿಟ್ರೆ ಆಲ್ಮೋಸ್ಟ್ ಎಲ್ಲ ಕಟ್ ಆಫ್ ಬಂದು ಈ ರೇಂಜ್ ಅಲ್ಲಿ ಇದ್ದೇ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಇದನ್ನ ಒಂದು ಕರೆಕ್ಟ್ ಅಲ್ಲಿ ಮೈಂಡ್ ಅಲ್ಲಿ ಇಟ್ಕೊಳ್ಳಿ. ಮಕ್ಕಳಿಗೆ ಒಳ್ಳೆ ತರ ಅವರಿಗೆ ತರಬೇತಿ ನೀಡಬೇಕಾಗತ್ತೆ ನೀವು. ಓಕೆ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದನ್ನು ನೋಡಿಕೊಂಡು ಸೆಲ್ಫ್ ಸ್ಟಡಿ ಕೂಡ ನಿಮ್ಮ ಮಕ್ಕಳಿಗೆ ಮಾಡಿಸ್ಬೋದು.
ಓಕೆ, ಸೊ ಸ್ನೇಹಿತರೆ, ಮತ್ತು ನಾಲ್ಕು ಐದನೇ ತರಗತಿ ಸಂಬಂಧಪಟ್ಟಂತೆ ಬುದ್ಧಿ ಸಾಮರ್ಥ್ಯ ಹಾಗೂ ಗಣಿತಕ್ಕೆ ಸಂಬಂಧಪಟ್ಟಂತೆ ಮತ್ತೆ ನಿಮಗೆ ನವೋದಯ ಸೈನಿಕ ಶಾಲೆಗೆ ಸಂಬಂಧಪಟ್ಟಂತ ವಿಡಿಯೋಸ್ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಓಕೆ, ದೊಡ್ಡ ಏಮ್ ಇದು. ಆದರ್ಶ ಮೊರಾರ್ಜಿ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಮಾಡ್ತಾರೆ, ಬಟ್ ನವೋದಯ ಪಾಸ್ ಆಗೋದು ಬಹಳಷ್ಟು ಕಷ್ಟ ಸ್ನೇಹಿತರೆ. ಹಾಗಾಗಿ ನಿಮ್ಮ ಮಕ್ಕಳಿಗೆ ಆ ರೇಂಜ್ಗೆ ನೀವು ತರಬೇತಿ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಆದರ್ಶ ಮೊರಾರ್ಜಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮಕ್ಕಳು ಸೆಲೆಕ್ಟ್ ಆಗ್ತಾರೆ. ಸೊ ಅಷ್ಟು ಎಫರ್ಟ್ ಹಾಕ್ಬಿಟ್ಟು ಮಕ್ಕಳನ್ನ ಓದಿಸ್ಬೇಕಾಗತ್ತೆ. ಸೊ ಇದು ಇದಿಷ್ಟು ಈ ಒಂದು ವಿಡಿಯೋದ ಸಾರಾಂಶ. ನಿಮಗೇನಾದ್ರೂ ಕೊಪ್ಪಳ ಲೋಕಲ್ ಅಲ್ಲಿ ಇದ್ರೆ, ನಿಮಗೇನಾದ್ರೂ ಆಸಕ್ತಿ ಇದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆ ನಮ್ಮ ನಂಬರ್ ಕೆಳಗಡೆ ಕಾಣಿಸ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ನಮ್ಮ ಒಂದು ಸಿರಿ ಕೋಚಿಂಗ್ ಕ್ಲಾಸಸ್ ಇಂದ ನೀವು ಸಂಜೆಯ ಈವ್ನಿಂಗ್ ಕ್ಲಾಸಸ್ನ ಜಾಯ್ನ್ ಆಗ್ಬೋದು. Okay, so thank you, thank you so much.